ಸೊ ವೀಕ್ಷಕರೇ, welcome back to another video. ನಿನ್ನೆ ಅಷ್ಟೇ ಅದ್ಧೂರಿಯಾಗಿ ಇಲ್ಲಿ daali dhananjay ಅವ್ರ ಮದುವೆ ಮುಗಿದಿದೆ. ಇನ್ನಿಲ್ಲಿ ಇವ್ರ ಮದುವೆಗೆ ಯಾರ್ಯಾರು ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ರಾಜಕಾರಣಿಗಳಾಗಿರ್ಬೋದು ಮತ್ತು ಸೆಲೆಬ್ರಿಟಿಗಳಾಗಿರ್ಬೋದು ಎಲ್ಲರೂ ಕೂಡ ಬಂದಿದ್ರು. ಇನ್ನಿಲ್ಲಿ ಪ್ರದೀಪ್ ಈಶ್ವರ್ ಆಗಿರ್ಬೋದು, ಮತ್ತು ರಚಿತಾ ರಾಮು, ರಕ್ಷಿತಾ ಮೇಡಮ್ ಅವರು, shivarajkumar ಅವರು, ಮೈಸೂರು ಒಡೆಯರ್ ಯದುವೀರ್ ಅವರು, ಮತ್ತು ಧ್ರುವ ಸರ್ಜಾ ಅವರು, ಪ್ರಥಮ್ ಅವರು, ತರುಣ್ ಸುಧೀರ್ ಅವರು, ಮತ್ತು ಸೋನಾಲ್ ಅವರು, ಧನ್ವೀರ್ ಅವರು, ನಟಿ ರಮ್ಯಾ ಅವರು, ಹೀಗೆ ಹಲವಾರು ಜನ ಸ್ಟಾರ್ಗಳು ಬಂದಿದ್ರು. ಬಟ್ ಆದರೆ ಇಲ್ಲಿ ನಿಜವಾಗ್ಲೂ ಕೂಡ ಒಂದು ಬೇಜಾರಾಗೋ ವಿಚಾರ ಏನು ಅಂತಂದರೆ, rocking star yash ಅವರು ಬಂದಿರಲಿಲ್ಲ ಮತ್ತಿಲ್ಲಿ ಕಿಚ್ಚ ಸುದೀಪ್ ಅವರು ಬಂದಿರಲಿಲ್ಲ. ಆಲ್ಮೋಸ್ಟ್ ಈ ಒಂದು ಸುದ್ದಿ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ. ಏನಿಲ್ಲಿ ಇಲ್ಲಿ daali dhananjay ಅವ್ರ ಮದುವೆ ಅಂದಿದ ತಕ್ಷಣ ನಿಮ್ಗೊಂದು ವಿಚಾರ ನೆನಪು ಬರುತ್ತೆ. ಏನಕ್ಕೆ ಅಂತಂದರೆ, ಇಲ್ಲಿ darshan ಅವ್ರಿಗೆ ಇಲ್ಲಿ ನೀವು ಆಮಂತ್ರಣ ಪತ್ರ ಕೊಟ್ಟಿಲ್ವಾ ಅಂತಂದ್ಬಿಟ್ಟು ಆ ಒಂದು ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇಲ್ಲಿ darshan ಅವರು ಬಂದಿಲ್ಲ ಅಂತಂದ್ಬಿಟ್ಟು rocking star yash ಅವರು ಮತ್ತು ಇಲ್ಲಿ ಕಿಚ್ಚ ಸುದೀಪ್ ಅವರು daali dhananjay ಅವ್ರ ಮದುವೆಗೆ ಬರ್ಲಿಲ್ವಾ ಅನ್ನೋ ಸುದ್ದಿ ಈಗ ಸಖತ್ ಸದ್ ಮಾಡ್ತಿದೆ. ಮೊನ್ನೆ ಅಷ್ಟೇ ಇಲ್ಲಿ ರಕ್ಷಿತಾ ತಮ್ಮನ್ ಮದುವೆ ರಾಣಾ ಅವ್ರದ್ದು ನಡೀತು. ಇನ್ನಿಲ್ಲಿ rocking star yash ಕೂಡ ಬಂದಿದ್ರು, ವಿಶ್ ಕೂಡ ಮಾಡಿದ್ರು. ಬಟ್ ಆದ್ರೆ ಇಲ್ಲಿ daali dhananjay ಅವ್ರ ಮದುವೆಗೆ ರಾಕಿಂಗ್ ಸ್ಟಾರ್ yash ಮತ್ತೆ ಕಿಚ್ಚ ಸುದೀಪ್ ಅವರು ಯಾಕೆ ಬರ್ಲಿಲ್ಲ ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ವಿಚಾರಣೆ, ಒಂದು ಚಿಕ್ಕ ವಿಚಾರ ಇದ್ರೂ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ದೊಡ್ಡದಾಗಿ ತೋರಿಸ್ತಾರೆ. ಏನೇ ಒಂದು ಸಣ್ಣ ಪುಟ್ಟ ವಿಚಾರನೂ ಕೂಡ ದೊಡ್ಡದಾಗಿ ತೋರಿಸೇ ತೋರಿಸ್ತಾರೆ. ಏನಕ್ಕೆ ಅಂತಂದರೆ ಆ ಒಂದು ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗಬೇಕು ಅಂತ ಇರುತ್ತೋ ಏನಂತ ಇರುತ್ತೋ ಗೊತ್ತಿಲ್ಲ. ಬಟ್ ಆದರೆ ಆ ವಿಚಾರನ ದೊಡ್ಡದಾಗಂತೂ ಮಾಡೇ ಮಾಡ್ತಾರೆ. ಸದ್ಯ ಈಗ ಸಿಕ್ಕಾಪಟ್ಟೆ ಸದ್ ಮಾಡ್ತಿರೋ ವಿಚಾರ ಏನು ಅಂತಂದರೆ, rocking star yash ಅವರು, ಕಿಚ್ಚ ಸುದೀಪ್ ಅವರು ಏನಕ್ಕೆ ಬಂದಿಲ್ಲ ಅಂತಂದ್ಬಿಟ್ಟು ಇಲ್ಲಿ ಕೆಲವು ಜನ ಅನ್ಕೊಂಡಿದ್ದಾರೆ. ಇಲ್ಲಿ darshan ಅವ್ರಿಗೆ ಇಲ್ಲಿ ಕರೆದಿಲ್ಲ, ಆ ಕಾರಣ ಇಲ್ಲಿ rocking star yash ಅವರು, ಕಿಚ್ಚ ಸುದೀಪ್ ಅವರು ಬಂದಿಲ್ಲ ಅನ್ನೋ ನ್ಯೂಸು ಹರಿದಾಡ್ತದೆ. ಬಟ್ ಆದರೆ ಇಲ್ಲಿ ನಿಜವಾಗ್ಲೂ ಏನಕ್ಕೆ ಇಲ್ಲಿ rocking star yash ಅವರು ಬಂದಿಲ್ಲ ಅಂತಂದರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ವಿಚಾರ, ಅವರು ಟಾಕ್ಸಿಕ್ ಸಿನಿಮಾದಲ್ಲಿ ನಾಯಕನ ಪಾತ್ರದಲ್ಲಿ ಮಾಡ್ತಿದ್ದಾರೆ. ಇನ್ನಿಲ್ಲಿ ಅವರು ಬ್ಯುಸಿ ಇರೋ ಕಾರಣ ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ, ಆ ಒಂದು ಕಾರಣದಿಂದ ಅವರು ಬರೋಕ್ಕಾಗಿಲ್ಲ. ಇನ್ನು ಕಿಚ್ಚ ಸುದೀಪ್ ಅವರು ಇಲ್ಲಿ CCL ಅಲ್ಲಿ ಇಲ್ಲಿ ಬ್ಯುಸಿ ಇದ್ದಾರೆ, ಆ ಒಂದು ಕಾರಣದಿಂದ ಇಲ್ಲಿ ಬರೋಕ್ಕಾಗಿಲ್ಲ. ಇಲ್ಲಿ ಸಿನಿಮಾದಲ್ಲಿ ಬ್ಯುಸಿ ಇರೋ ಕಾರಣ rocking star yash ಅವರು ಬಂದಿಲ್ಲ. ಕಿಚ್ಚ ಸುದೀಪ್ ಅವರು CCL ಅಲ್ಲಿ ಬ್ಯುಸಿ ಆಗಿರೋ ಕಾರಣ ಇಲ್ಲಿ ಕಿಚ್ಚ ಸುದೀಪ್ ಅವರು ಬರೋಕ್ಕಾಗಿಲ್ಲ ಅಷ್ಟೇ ವೀಕ್ಷಕರೇ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ? ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ಕೂಡ ಅನ್ಸುತ್ತೆ. ಇಲ್ಲಿ ಮೊನ್ನೆ ಅಷ್ಟೇ ರಾಣಾ ಅವ್ರ ಮದುವೆ ನಡೀತು, ಅಲ್ಲಿ rocking star yash ಅವ್ರು ಬಂದರು ಮತ್ತು ಸುದೀಪ್ ಅವರು ಕೂಡ ಬಂದಿದ್ರು. ಅಲ್ಲಿ ಬರೋಕ್ಕೆ ಟೈಮ್ ಇತ್ತು, ಬಟ್ ಆದರೆ ಇಲ್ಲಿ daali dhananjay ಅವ್ರ ಮದುವೆಗೆ ಬರೋಕ್ಕೆ ಆಗ್ಲಿಲ್ವಾ ಅಂತ ಕೂಡ ಕೆಲವೊಬ್ಬರು ಮಾತಾಡ್ತಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.